ನಮ್ಮ ನಿತ್ಯದ ಬದುಕಿನಲ್ಲಿ ಈಗ ಯುಪಿಐ ಎಂಬ ಚಿಕ್ಕ ಶಬ್ದ ದೊಡ್ಡ ಜಗತ್ತಾಗಿದೆ. ಮೊದಲು ಯಾರಿಗಾದ್ರೂ ಹಣ ಕಳಿಸ್ಬೇಕಂದ್ರೆ ಬ್ಯಾಂಕ್ಗೆ ಹೋಗಿ ಚೆಕ್ ಬರೀಬೇಕಾಗಿತ್ತು ಅಥವಾ ಎ ಟಿ ಎಂಗೆ ಓಡಾಡ್ಬೇಕಿತ್ತು. ಆದ್ರೆ ಈಗ ಮೊಬೈಲ್ ಇಟ್ಕೊಂಡು ಎರಡು ಬಾರ್ ತಟ್ಟಿದ್ರೆ ಹಣ ಸ್ಥಳಾಂತರ ಆಗುತ್ತೆ. ಹಾಗಂದ್ರೆ ಈ ಯುಪಿಐ ನಮಗೆ ಕೇವಲ ಸುಲಭವಲ್ಲ, ಸುರಕ್ಷಿತವೂ ಆಗ್ಬೇಕು ಅಲ್ವಾ? ಹಾಗಿದ್ರೆ ಇದಕ್ಕಾಗಿಯೇ ಎನ್ ಪಿ ಸಿ ಐ ಹೊಸ ರೂಲ್ಸ್ ಅನ್ನ ತಂದಿದೆ. ಯಾವುದು ಈ ರೂಲ್ಸ್ ನೋಡೋಣ ಬನ್ನಿ. ಹೀಗೆ ದಿನದಿಂದ ದಿನಕ್ಕೆ ಯುಪಿಐ ಬಳಕೆದಾರರ ಸಂಖ್ಯೆ ಎಷ್ಟೋ ಲಕ್ಷ ದಾರಿಗಳಿಂದ ಕೋಟಿಗೆ ತಲುಪ್ತಾ ಇದೆ. ಇದರಲ್ಲಿ ನಂಬಿಕೆ, ವೇಗ ಮತ್ತು ಸುರಕ್ಷತೆ ಎಂಬ ಮೂರು ದೊಡ್ಡ ಅಸ್ತ್ರಗಳನ್ನ ಎನ್ ಪಿ ಸಿ ಐ ಅಂದ್ರೆ National Payments Corporation of India ಮತ್ತಷ್ಟು ಶಕ್ತಿಯಾಗಿಸಲು ಹೊಸ ಹೊಸ ನಿಯಮಗಳನ್ನ ಜಾರಿಗೆ ತರ್ತಿದೆ. ಇತ್ತೀಚೆಗೆ ಒಂದು ದೊಡ್ಡ ಬದಲಾವಣೆ ಜಾರಿಗೆ ಬಂದಿದೆ. ಈಗ ಯಾರಾದ್ರೂ ಯಾರಿಗಾದ್ರೂ ಹಣ ಕಳುಹಿಸಲು ಉದ್ದೇಶಿಸಿದ್ರೆ ನೀವು ಕೊಡುವ U P I I D ಮೂಲಕ ನೀವು ಯಾರಿಗೆ ಹಣವನ್ನ ಕಳಿಸ್ತಾ ಇದ್ದೀರಿ ಎಂಬ ಮಾಹಿತಿ ಮೊದಲು ನಿಮ್ಮ ಮೊಬೈಲ್ ನಲ್ಲಿ ಬರುತ್ತೆ. ಇದರ ಅರ್ಥ ಮೋಸ ಮಾಡುವವರ ಹೆಸರು ಅಥವಾ ಫೇಕ್ ಐಡಿಗಳ ಬಲೆಗೆ ಬೀಳೋ ಸಾಧ್ಯತೆ ಕಡಿಮೆಯಾಗುತ್ತೆ. ಇನ್ನೊಂದು ಬದಲಾವಣೆಯನ್ನ ನೋಡುವುದಾದ್ರೆ ಅದು ವೇಗದ ಬಗ್ಗೆ. ಹಿಂದೆ ಯಾರಾದ್ರೂ ಯುಪಿಐ ಸಂದೇಶ ಅಥವಾ ರಿಕ್ವೆಸ್ಟ್ ಕಳಿಸಿದ್ರೆ ಸರ್ವರ್ಗೆ ತಲುಪಲು ಅಥವಾ ಉತ್ತರ ಬರುವವರೆಗೆ ಕೆಲವೊಂದು ಸೆಕೆಂಡು ತೆಗೆದುಕೊಳ್ತಾ ಇತ್ತು. ಈಗ ಆ ಸಮಯವೇ ಕಡಿಮೆಯಾಗಿ ಮರುಕ್ಷಣದಲ್ಲಿ ಉತ್ತರ ಸಿಗುವಂತಾಗಿದೆ. ಎಷ್ಟೋ ಜನರು ಯುಪಿಐ ಹ್ಯಾಂಗ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರು. ಆದ್ರೆ ಇದಕ್ಕೆ ಪರಿಹಾರ ಇದೀಗ ಸಿಕ್ಕಿದೆ. ಈ ನವೀನತೆಯ ಜೊತೆಗೆ ಕೆಲವು ನಿಯಂತ್ರಣಗಳು ಕೂಡ ಬಂದಿವೆ. ಈಗ ಒಂದು ದಿನದ ಒಳಗೆ ನೀವು ಎಷ್ಟು ಬಾರಿ ಬ್ಯಾಲೆನ್ಸ್ ಚೆಕ್ ಮಾಡಬಹುದು ಅಥವಾ ಎಷ್ಟು ಬಾರಿ ಮ್ಯಾಂಡೇಟ್ ಕಳಿಸಬಹುದು ಅನ್ನೋದಕ್ಕೂ ಗಡಿ ಇದೆ. ದಿನಕ್ಕೆ ಐವತ್ತು ಬಾರಿ ಬ್ಯಾಲೆನ್ಸ್ ಚೆಕ್ ಮಾಡೋ ಹಕ್ಕು ಮಾತ್ರ ಇದೆ. ಯಾಕಂದ್ರೆ ಅನೇಕ ಅಪ್ಲಿಕೇಶನ್ಗಳು ಸರ್ವರ್ ಮೇಲೆ ಹೆಚ್ಚು ಲೋಡ್ ಹಾಕ್ತಿದ್ವು. ಇದರ ಕಾರಣದಿಂದಾಗಿ ಕೆಲವೊಮ್ಮೆ ವೇಗದಲ್ಲಿ ವ್ಯತ್ಯಯವಾಗ್ತಾ ಇತ್ತು. ಈಗ ಇದಕ್ಕೆ ನಿಯಮ ಬಂದು ಎಲ್ಲವೂ ಸಮರ್ಪಕವಾಗಿ ನಡೆಯಲಿದೆ. ಮತ್ತೊಂದು ಮಹತ್ವದ ವಿಷಯವೆಂದ್ರೆ ಡೆಲಿಗೇಟೆಡ್ ಯುಪಿಐ ಯೂಸೇಜ್. ಈಗ ಒಂದು ಕುಟುಂಬದಲ್ಲಿ ತಂದೆ ತಮ್ಮ ಮೊಬೈಲ್ ನಿಂದ ಮಗನಿಗೆ ಅಥವಾ ಪತ್ನಿಗೆ ತಮ್ಮ ಖಾತೆಯ ಮೂಲಕ ಹಣ ಕಳುಹಿಸಲು ಅವಕಾಶವನ್ನ ನೀಡಿದ್ರೆ ಅದು ಸರಿಯಾದ ಮಾರ್ಗದಲ್ಲಿ ನಡೆಯಬೇಕಿದೆ. ಈ ಡೆಲಿಗೇಷನ್ ಯಾರಿಗೆ ಹಣ ಕಳುಹಿಸಬಹುದು, ಯಾವ ಮಟ್ಟಿಗೆ ಕಳುಹಿಸಬಹುದು ಎಲ್ಲವನ್ನ ಈಗ ಡಾಕ್ಯುಮೆಂಟ್ ಮಾಡಬೇಕಿದೆ. ಅದಕ್ಕೂ ಕೆವೈಸಿಯ ಅಗತ್ಯ ಕೂಡ ಇದೆ. ಇದೇನೋ ಕೇಳಲು ಕಠಿಣವಾದ್ರೂ ಈ ಸ್ಕೀಮ್ ಬಹಳ ಉಪಯುಕ್ತವಾಗಿದೆ. ಕುಟುಂಬ, ಉದ್ಯೋಗ ಅಥವಾ ಸಹಕಾರ ಬಳಕೆಗಾಗಿ ಇದು ಉಪಯುಕ್ತ ಎಂದು ಹೇಳ್ಬೋದು. ಹೀಗೆ ಒಂದೊಂದಾಗಿ ಯುಪಿಐ ವ್ಯಾಪ್ತಿ ಹೆಚ್ಚಾಗ್ತಿದ್ದಂತೆ ಇದು ಕೇವಲ ಹಣ ವರ್ಗಾವಣೆಯ ಸಾಧನವಾಗದೆ ನಮ್ಮ ಆರ್ಥಿಕ ನಡವಳಿಕೆಗೆ ಕೇಂದ್ರ ಬಿಂದುವಾಗಿ ಮಾರ್ಪಾಡಾಗ್ತಿದೆ. ಭವಿಷ್ಯದಲ್ಲಿ ಈ ಸೇವೆಗೆ ಕೆಲವು ಚುಕ್ಕಾಣಿ ಶುಲ್ಕ ಬರುವ ಸಾಧ್ಯತೆ ಕೂಡ ಇದ್ದು ಆರ್ ಬಿ ಐ ಇದರ ಬಗ್ಗೆ ಎಚ್ಚರಿಕೆ ಕೊಟ್ಟಿದೆ. ಅಂದ್ರೆ ಈಗ ಉಚಿತವಾಗಿ ನಡೆಯುತ್ತಿರುವ ಡಿಜಿಟಲ್ ವ್ಯವಹಾರಗಳಿಗೆ ಮುಂದಿನ ದಿನಗಳಲ್ಲಿ ಸಣ್ಣ ಪ್ರಮಾಣದ ಶುಲ್ಕ ವಿಧಿಸಬಹುದು ಎಂಬ ಸಾಧ್ಯತೆ ಕೂಡ ಇದೆ. ಒಟ್ಟಿನಲ್ಲಿ ಯುಪಿಐ ನಮ್ಮ ಕೈಯಲ್ಲಿರುವ ಒಂದು ಶಕ್ತಿ ಅಂತಾಗಿದೆ. ಆದ್ರೆ ಆ ಶಕ್ತಿಯ ಬಳಕೆಯು ಜವಾಬ್ದಾರಿಯುತವಾಗಿರಬೇಕು. ಹೊಸ ನಿಯಮಗಳು ಅದನ್ನ ಇನ್ನಷ್ಟು ನಿಖರ, ವೇಗದ ಮತ್ತು ಸುರಕ್ಷಿತ ಮಾಧ್ಯಮವನ್ನಾಗಿ ರೂಪಿಸಲಿದೆ. ಇಂಥದ್ದೇ ಮತ್ತಷ್ಟು ವಿಷಯಗಳಿಗಾಗಿ ಸುದ್ದಿ ಸದ್ದು ಚಾನೆಲ್ ಅನ್ನ ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ.